ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಏಯ್ಟಿ ಒನ್ ಕನ್ನಡ. ನಾನು ರಾಣಿಗೌಡ. ಬೆಂಗಳೂರಿನಲ್ಲಿ ಮಹಿಳೆಯ ಕೊಲೆ, ಸುಂಕದ ಕಟ್ಟೆ ಬಳಿ ನಡೆದಿರುವಂತಹ ಕೊಲೆಗೆ ಕಾರಣ ಹಾಗೂ ಮಹಿಳೆಯ ಗುರುತು ಕೂಡ ಪತ್ತೆಯಾಗಿಲ್ಲ. ಈ ಕೊಲೆ ಯಾಕಾಯಿತು, ಯಾರು ಮಾಡಿದ್ರು ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಮೂವತ್ತು ವರ್ಷದ ದಿವ್ಯಾ ಕೊಲೆಯಾದ ಮಹಿಳೆ, ಜೊತೆಗಾರ ಶಾಂತಕುಮಾರ್ನಿಂದ ಕೊಲೆಯಾದ ದಿವ್ಯಾ. ನಾಲ್ಕು ವರ್ಷದ ಹಿಂದೆ ಶಾಂತಕುಮಾರ್ ಜೊತೆ ಬಂದಿದ್ಲು ದಿವ್ಯಾ. ಇಬ್ಬರು ಮದುವೆ ಆಗಿದ್ರ ಎನ್ನುವ ಬಗ್ಗೆ ಈ ಅನುಮಾನ. ಈ ಮೊದಲು ಕಾಮಾಕ್ಷಿ ಪಾಳ್ಯದಲ್ಲಿ ಮನೆ ಮಾಡಿದ್ರು ಇಬ್ಬರು. ಅನಂತರ ಇಬ್ಬರ ಮಧ್ಯೆ ಮತ್ತೆ ಜಗಳವಾಗಿದೆ. ಇದರಿಂದ ಶಾಂತಕುಮಾರ್ ಬಿಟ್ಟಿದ್ದ ದಿವ್ಯಾ ಐದು ದಿನದ ಹಿಂದೆ ಸುಂಕದ ಕಟ್ಟೆಯ ಸೊಲ್ಲಾಪುರಂ ಲೇಔಟ್ನಲ್ಲಿ ಬಾಡಿಗೆ ಮನೆ ಮಾಡಿದ್ಲು ದಿವ್ಯಾ. ಈಕೆ ಮನೆ ಮಾಡಿದ್ದ ಬಗ್ಗೆ ತಿಳಿದುಕೊಂಡಿದ್ದ ಶಾಂತಕುಮಾರ್ ಇಂದು ಒಂಬತ್ತು ಮೂವತ್ತರ ಸುಮಾರಿಗೆ ಬಾಡಿಗೆ ಮನೆ ಸಮೀಪ ಬಂದಿದ್ದ ಶಾಂತಕುಮಾರ್ ಇಬ್ಬರು ಮನೆಗೆ ಒಟ್ಟಿಗೆ ಬಂದಿದ್ದಾರೆ. ಅನಂತರ ಚಾಕು ಇರಿದು ದಿವ್ಯಾ ಕೊಲೆ. ಇಬ್ಬರು ಮೂಲತಃ ಬಿಡದಿಯವರು. ನಾಲ್ಕು ವರ್ಷದ ಹಿಂದೆ ಬೆಂಗಳೂರಿಗೆ ಬಂದಿದ್ರು ಅಂತ ಹೇಳಲಾಗ್ತಾ ಇದೆ.
ನೀನ್ ಯಾಕೆ ಓಡಾಡ್ತಾ ಇದೀಯಾ? ಅಲ್ಲೆಲ್ಲಾರು ನಿಂತ್ಕೋ.
ಮೂರು ದಿನಗಳಿಂದ ಹೊಸಕೋಟೆಯಲ್ಲಿ ಗಣಗಲು ಗ್ರಾಮದಲ್ಲಿ ಮಳೆ ಬೀಳುತ್ತಿದ್ದು ಕಾರಣ ಸಿಡಿಲು ಬಡಿದು ಮಹಿಳೆ ಮತ್ತು ಮೇಕೆ ಕುರಿ ಸಾವನ್ನಪ್ಪಿದ ದುರ್ಘಟನೆ ಹಿನ್ನೆಲೆ ಈ ಮೃತರ ಕುಟುಂಬಕ್ಕೆ ಸರ್ಕಾರದಿಂದ ಪರಿಹಾರವನ್ನ ನೀಡಲಾಗ್ತಿದೆ.
ಮಳೆ ಕಾರಣ ಸಿಡಿಲು ಬಡಿದು ಮಹಿಳೆ ಮತ್ತು ಮೇಕೆ ಕುರಿ ಸಾವು ಹಿನ್ನೆಲೆ ಸರ್ಕಾರದಿಂದ ಮೃತರ ಕುಟುಂಬಕ್ಕೆ ಪರಿಹಾರದ ಚೆಕ್ ವಿತರಣೆ. ಮೂರು ದಿನಗಳ ಹಿಂದೆ ಹೊಸಕೋಟೆಯ ಗಣಗಲು ಗ್ರಾಮದಲ್ಲಿ ಸಿಡಿಲು ಬಡಿದು ರತ್ನಮ್ಮ ಸಾವು. ರತ್ನಮ್ಮ ಜೊತೆ ಇಪ್ಪತ್ತು ಮೇಕೆ ಕುರಿಗಳು ಕೂಡ ಸಾವನ್ನಪ್ಪಿದ್ವು. ಗಣಗಲು ಗ್ರಾಮದ ಕುಟುಂಬಕ್ಕೆ ಸರ್ಕಾರದಿಂದ ನಾಲ್ಕು ಲಕ್ಷ ಪರಿಹಾರ ಧನ.
ಒಂದು ಪಾಯಿಂಟ್ ಇಪ್ಪತ್ತು ಲಕ್ಷ ಕುರಿಗಳ ಸಾವಿನ ಪರಿಹಾರಧನ ಕುಟುಂಬಕ್ಕೆ ವಿತರಣೆ. ರಾಜ್ಯ ಕಿಯೋನಿಕ್ಸ್ ಸಂಸ್ಥೆ ಅಧ್ಯಕ್ಷ ಹೊಸಕೋಟೆ ಶಾಸಕ ಶರತ್ ಬಚ್ಚೇಗೌಡರಿಂದ ಚೆಕ್ ವಿತರಣೆ. ಚೆಕ್ ನೀಡಿ ಮೃತರ ಕುಟುಂಬಕ್ಕೆ ಸಾಂತ್ವನ ಹೇಳಿದ ಹೊಸಕೋಟೆ ಶಾಸಕ ಶರತ್ ಬಚ್ಚೇಗೌಡರು. ಪಶುಸಂಗೋಪನಾ ಇಲಾಖಾ ವತಿಯಿಂದ ಬರಬೇಕಿರುವಂತಹ ಪರಿಹಾರ ಆದಷ್ಟು ಬೇಗ ತಲುಪಿಸುವ ಭರವಸೆ ನೀಡಿದ ಶರತ್ ಬಚ್ಚೇಗೌಡ. ಯಶಸ್ಸು ವಿದ್ಯಾಕೇಂದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.
ಗ್ರಾಮದಲ್ಲಿ ಮೂರನೇ ತಾರೀಕು ಮಳೆ ಆಗಿ ಜೋರಾಗಿ ಮಳೆ ಆದಂತಹ ಸಂದರ್ಭದಲ್ಲಿ ಸಿಡಿಲೊಡೆದು ಅಕಾಲಿಕವಾಗಿ ಒಬ್ಬ ತಾಯಿಯ ಸಾವಾಗಿತ್ತು. ಅದರ ಜೊತೆಗೆ ಅವರು ಸಾಕ್ತಾ ಇದ್ದಂಥ ನಲವತ್ತು ಕುರಿಗಳಿಗೂ ಕೂಡ ಜೀವಹಾನಿಯಾಗಿತ್ತು. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಸರ್ಕಾರದಲ್ಲಿ ಮಾತಾಡಿ ಅವರಿಗೆ ಕೊಡಬೇಕಾದಂಥ ಸೂಕ್ತ ಪರಿಹಾರದಲ್ಲಿ ನಾಲ್ಕು ಲಕ್ಷ ರೂಪಾಯಿ ಮೃತಪಟ್ಟಂತ ಅವ್ರಿಗೆ, ಮತ್ತೆ ಅದ್ರ ಜೊತೆಗೆ ಏನು ಅವರ ನಲವತ್ತು ಕುರಿಗಳು ಆ, ಜೀವಹಾನಿಯಾಗಿತ್ತು, ಆ ಕುರಿಗಳಿಗೂ ಕೂಡ ಒಂದು ಲಕ್ಷ ಇಪ್ಪತ್ತು ಸಾವಿರದಂಗೆ ಇವತ್ತು ಐದು ಲಕ್ಷ ಇಪ್ಪತ್ತು ಸಾವಿರ ಪರಿಹಾರನ ಈಗಾಗಲೇ ಅವ್ರ ಕೈಗೆ ಆದೇಶ ಪತ್ರನ ಕೊಟ್ಟಿದ್ದೀವಿ. ಅದರ ಜೊತೆಗೆ ಇನ್ನೂ ರಾಜ್ಯ ಸರ್ಕಾರದ ಕಡೆಯಿಂದ ಎರಡು ಲಕ್ಷ ರೂಪಾಯಿ ಮತ್ತೆ ಪಶುಸಂಗೋಪನೆ ಇಲಾಖೆ ಕಡೆಯಿಂದ ನಲವತ್ತು ಕುರಿಗಳೇನು ಜೀವಹಾನಿಯಾಗಿದೆ ಅವಕ್ಕೂ ಕೂಡ ತಲಾ ಐದು ಸಾವಿರ ರೂಪಾಯಿ ಹಂಗೆ ಎರಡು ಲಕ್ಷ ರೂಪಾಯಿ ಒಟ್ಟಾರೆ ಆ ಒಂದು ಸಂತ್ರಸ್ತರಿಗೆ ಇವತ್ತು ನಾವು ಸುಮಾರೊಂದು ಹತ್ತು ಹದಿನೈದು ಲಕ್ಷ ರೂಪಾಯಿಯಷ್ಟು ಪರಿಹಾರನ ಅವ್ರ ಕೈಗೆ ತಲುಪಿಸ್ಕೊಡೋಂಥ ಕೆಲಸನ ಮಾಡಿದೀವಿ. ಘಟನೆ ಆದಂಥ ಮೂರು ದಿನಗಳ ಒಳಗಡೆ ನಾವು ಇವತ್ತು ಈ ಪರಿಹಾರಧನನ ಅವ್ರ ಕೈಗೆ ತಲುಪಿಸುವಂಥ ಕೆಲಸನ ನಮ್ಮ ತಾಲೂಕು ಆಡಳಿತ, ಜಿಲ್ಲಾಡಳಿತ ಎಲ್ಲರೂ ಕೂಡ ತುರ್ತಾಗಿ ಕೆಲಸ ಮಾಡಿ ಒದಗಿಸ್ಕೊಡೋಂಥ ಕೆಲಸ ಮಾಡಿದ್ದೀವಿ.
ನೆಲಮಂಗಲ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಸ್ಥಾಪನಾ ದಿನಾಚರಣೆ ಆಚರಿಸಲಾಯಿತು.
ಕನ್ನಡ ಭಾಷೆ ಮತ್ತು ಸಾಹಿತ್ಯದ ಅನನ್ಯತೆಯನ್ನ ಉಳಿಸಿ ಬೆಳೆಸುವ ಮಹದಾಸೆಯಿಂದ ಸ್ವಾತಂತ್ರ್ಯ ಪೂರ್ವದಲ್ಲೇ ಕನ್ನಡ ಸಾಹಿತ್ಯ ಪರಿಷತ್ತು ಸ್ಥಾಪನೆಯಾಗಿತ್ತು ಎಂದು ನೆಲಮಂಗಲ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಆಯೋಜನೆ ಮಾಡಲಾಗಿದ್ದ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಸ್ಥಾಪನಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಗಣ್ಯರು ಮಾತನಾಡಿದ್ದಾರೆ. ಕನ್ನಡ ಭಾಷಿಕರು ಆಡಳಿತಾತ್ಮಕವಾಗಿ ಬೇರೆ ಭಾಷೆ ಆಡಳಿತ ಅಧೀನದಲ್ಲಿ ಇದ್ರೂ ಕೂಡ ಅವರನ್ನು ಭಾಷೆ ಮತ್ತು ಸಾಹಿತ್ಯ ಬಾಂಧವ್ಯದಿಂದ ಒಗ್ಗೂಡಿಸಿ ಕನ್ನಡ ಕಟ್ಟುವ ಕೆಲಸಕ್ಕೆ ಸಹಕಾರಿಯಾಗಿದೆ. ಕನ್ನಡ ಸಾಹಿತ್ಯ ಪರಿಷತ್ತು ಇಂತಹ ಕನ್ನಡ ಕಟ್ಟುವ ಕಾರ್ಯಕ್ಕೆ ನೆರವಾಗಿದ್ದು, ಮೈಸೂರು ಸಂಸ್ಥಾನದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕನ್ನಡಿಗರ ಪ್ರಾತಿನಿಧಿಕ ಸಂಸ್ಥೆಯಾಗಿ ಸಾವಿರದ ಒಂಬೈನೂರ ಹದಿನೈದರಂದು ಕರ್ನಾಟಕ ಸಾಹಿತ್ಯ ಪರಿಷತ್ತು ಸ್ಥಾಪನೆಯಾಗಲು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಲ್ಲದೆ ಮಿರ್ಜಾ ಇಸ್ಮಾಯಿಲ್ ಮತ್ತು ಸರ್ ಎಂ ವಿಶ್ವೇಶ್ವರಯ್ಯ ಮೂಲ ಕಾರಣರಾಗಿದ್ದಾರೆ ಎಂದರು.
ಶಿಕ್ಷಣ, ಬ್ಯಾಂಕಿಂಗ್ ಮತ್ತು ನೀರಾವರಿ ಸೌಲಭ್ಯಗಳು ಅನ್ನುವಂತಹ ಹತ್ತಾರು ಕ್ಷೇತ್ರಗಳಿಗೆ ಮಹತ್ತರವಾದಂತಹ ಕೊಡುಗೆಯನ್ನು ಕೊಡುವುದರ ಮೂಲಕವಾಗಿ ಮೈಸೂರನ್ನ ಒಂದು ಮಾದರಿ ರಾಜ್ಯವನ್ನಾಗಿ ಮಾಡಬೇಕು ಅನ್ನುವಂತಹ ಕನಸನ್ನ ಕಂಡಿದ್ರು. ಅವರು ಅವತ್ತು ಕಂಡಂತಹ ಒಂದು ಕನಸಿಗೆ ಭಾಜಕವಾಗುವಂತಹ ರೀತಿಯಲ್ಲಿ ಇವತ್ತು ಬೆಳವಣಿಗೆ ಹೊಂದ್ಕೊಂಡು ಬಂದಿರುವಂಥದ್ದು ಬೆಂಗಳೂರನ್ನ ನಾವು ಸಿಲಿಕಾನ್ ಸಿಟಿ ಅನ್ನುವಂಥದ್ದಾಗಿ ಕರಿತಾ ಇದ್ವಿ. ದೂರದೃಷ್ಟಿಯ ಒಂದು ವ್ಯಕ್ತಿತ್ವವನ್ನು ಉಳ್ಳಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇತಿಹಾಸ ಅನ್ನುವಂಥದ್ದು ಸಾಮಾನ್ಯವಾಗಿ ಆ ಕ್ಷಣಕ್ಕೆ ನೋಡಿ ಆ ಕ್ಷಣಕ್ಕೆ ಬಿಡುವಂಥದ್ದಲ್ಲ. ಇತಿಹಾಸದ ಪುಟಗಳನ್ನ ತಿರುವಿ ಹಾಕಿದ್ರೆ ಮಾತ್ರ ಮುಂದಿನ ಒಂದು ಭವಿಷ್ಯ ಹೇಗಿರುತ್ತೆ ಅನ್ನುವಂಥದ್ದನ್ನ ತಿಳಿದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬ್ರಿಟಿಷರ ಆಡಳಿತಕ್ಕೆ ಸೆಡ್ಡನ್ನ ಹೊಡೆಯೋದ್ರ ಮೂಲಕವಾಗಿ ತಮ್ಮ ಒಂದು ನಾಡನ್ನ ನಾವು ಹೇಗೆ ಕಟ್ಕೋಬೇಕು, ಕನ್ನಡ ನಾಡನ್ನ ಹೇಗೆ ಕನ್ನಡದ ರೀತಿಯಲ್ಲಿ ಬೆಳೆಸಬೇಕು ಅನ್ನುವಂತಹ ಆಲೋಚನಾ ಕ್ರಮಗಳು ಇಡೀ ಒಂದು ನಾಡಿನಾದ್ಯಂತ ಭಾಷೆ, ಕಲೆ, ಸಾಹಿತ್ಯ, ಜನಪದ ಅಭಿವೃದ್ಧಿ ಕಾರ್ಯಗಳಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಳ್ಳಿಕ್ಕೆ ಮುಂದಾದಂತಹ ವ್ಯಕ್ತಿ ಅಂತ ಹೇಳಿದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಆಗಿರುವಂತದನ್ನ ನಾವಿಲ್ಲಿ ನೋಡ್ತಾ ಹೋಗ್ಬೇಕಾಗುತ್ತೆ. ಹೀಗೆ ಕನ್ನಡ ನಾಡು ನುಡಿ ಸಂಸ್ಕೃತಿಯ ಒಂದು ವಿಕಾಸ.
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ ಎರಡು ಸಾವಿರದ ಇಪ್ಪತ್ತ್ ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ದಾಖಲಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗಿತ್ತು. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು ಐವತ್ತ ಏಳು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಒಂಬತ್ತು ಎಂಟು ಎರಡು ಒಂದು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ಐದು ನಾಲ್ಕು ಐದು ಒಂದು ಒಂದು ಒಂಬತ್ತು ಆರು.
ಹಾಗಾಗಿ ಪ್ರದೀಪ್ ಕುಮಾರ್ಗೆ ಮತ್ತು ಪ್ರಕಾಶ್ ಮೂರ್ತಿ ಅವರಿಗೆ ಪದೇ ಪದೇ ನಾನು ಹೇಳ್ತಾ ಇರ್ತೀನಿ, ಒಂದು ಶಿಷ್ಟಾಚಾರನ ಪಾಲನೆ ಮಾಡ್ರಿ. ಯಾರನ್ನಾದ್ರೂ ಕರೆದ್ರೆ ನೀವು ಗಣ್ಯ ವ್ಯಕ್ತಿಗಳಂತ ಕರಿಬೇಡ್ರಿ, ಚಪ್ರಾಸಿನ ಕರೆದ್ರು ಅವ್ರಿಗೆ ಗೌರವಯುತವಾಗಿ ನಡೆಸ್ಕೊಳ್ಳಿ. ವೇದಿಕೆ ಮುಂಭಾಗದಲ್ಲಿ ವೇದಿಕೆ ಮುಂದೆ ಕೂತಿರುವಂಥವ್ರು, ವೇದಿಕೆ ಮೇಲೆ ಕೂತಿರೋರಾಗ್ಲಿ, ಎಲ್ರಿಗೂ ಸೌಜನ್ಯಪೂರ್ವಕವಾಗಿ ನಾವು ನಡೆಸ್ಕೊಂಡಾಗ ಮತ್ತೆ ಅವರ ಒಂದು ಡೈರಿಯನ್ನು ಮೇಂಟೈನ್ ಮಾಡಿ ಎಲ್ಲರನ್ನೂ ನಾವು ಆಹ್ವಾನಿಸಿ ಗೌರವಯುತವಾಗಿ ಮಾಡಿದಂಥ ಕಾರ್ಯಕ್ರಮಗಳು ಯಶಸ್ವಿ ಆಗ್ತದೆ. ಆ ನಿಟ್ಟಿನಲ್ಲಿ ನಾವು ಕಾಲಕ್ಕೆ ತಕ್ಕನಾಗಿ ಕಾರ್ಯಕ್ರಮವನ್ನು ನಿರೂಪಣೆ ಮಾಡಬೇಕು ಅನ್ನೋ ಒಂದು ಮಾತನ್ನ ನಾನು ಬಹಳ ಕಠಿಣವಾಗಿಯೇ ಪ್ರಕಾಶ್ ಅವರಿಗೆ ಹೇಳಿದ್ದೀನಿ. ಅವ್ರ ಮನಸ್ಸಿನಲ್ಲಿ ಏನಿದೆ ಅನ್ನೋದು ಬೇಡ. ಹಾಗಾಗಿ ಇನ್ನು ಮುಂದೆ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ. ನಾನು ಅವ್ರಿಗೆ ಬಹಳ ಆತ್ಮೀಯ ಮತ್ತು ಸಹೋದರ ರೀತಿಯಲ್ಲಿ ಎಚ್ಚರಿಕೆಯಿಂದ ಈ ಮಾತನ್ನು ಹೇಳ್ತಾ ಇದ್ದೀನಿ. ಆದಷ್ಟು ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಬಹಳಷ್ಟು ಪ್ರೇಕ್ಷಕ ವರ್ಗ ಇದ್ದರೆ ಅದರ.
ಈ ಸಂದರ್ಭದಲ್ಲಿ ದೊಡ್ಡಬಳ್ಳಾಪುರ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾ ಪ್ರತಿನಿಧಿ ರಾಮಕೃಷ್ಣಯ್ಯ, ನಿಕಟಪೂರ್ವ ಅಧ್ಯಕ್ಷರು ಆದ ಪ್ರದೀಪ್ ಕುಮಾರ್, ಕಸಬಾ ಹೋಬಳಿ ಅಧ್ಯಕ್ಷ ರಾಧಾಭೂಸಂದ್ರ ನಂಜೇಗೌಡ, ಗೌರವ ಕಾರ್ಯದರ್ಶಿಗಳು ಆದ ಸದಾನಂದ ಆರಾಧ್ಯ, ವೀರಸಾಗರ ಭಾನುಪ್ರಕಾಶ್, ನಗರಾಧ್ಯಕ್ಷರು ಆದ ಮಲ್ಲೇಶ್ ಬೂದಿಹಾಳ್ ಕಿಟ್ಟಿ, ವಕೀಲರು ಆದ ಕನಕರಾಜು ಉಪಸ್ಥಿತರಿದ್ದರು.
ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಟ್ವೀಟ್, ಮುಷ್ಕರದ ವಿಚಾರದಲ್ಲಿ ನೂರ ಎಂಟು ಸಿಬ್ಬಂದಿಗೆ ವೇತನದನ್ವಯ ಸಿಗುತ್ತೆ. ಹೌದು, ಹಾಗಿದ್ರೆ ಎಷ್ಟು ಪರ್ಸೆಂಟ್ ವೇತನದನ್ವಯ ಸಿಗುತ್ತೆ ಅನ್ನೋದರ ಮಾಹಿತಿ ಇಲ್ಲಿದೆ ನೋಡಿ.
ನೂರ ಎಂಟು ಸಿಬ್ಬಂದಿ ಮುಷ್ಕರದ ವಿಚಾರ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಟ್ವೀಟ್. ಸಿಬ್ಬಂದಿಗೆ ಕನಿಷ್ಠ ವೇತನದ ಅನ್ವಯ ಮೂವತ್ತ ಐದು ಸಾವಿರಕ್ಕೂ ಹೆಚ್ಚು ವೇತನ ಸಿಗ್ತಾ ಇದೆ. ಆದರೆ ಕನಿಷ್ಠ ವೇತನದ ಮೇಲೆ ನಲವತ್ತ ಐದರಷ್ಟು ಹೆಚ್ಚುವರಿ ವೇತನ ಅನುಷ್ಠಾನಕ್ಕೆ ಸಿಬ್ಬಂದಿ ಬೇಡಿಕೆ ಇಟ್ಟಿದ್ದು, ನೀತಿ ಸಂಹಿತೆ ಹಿನ್ನೆಲೆ ನಿಯಮ ಬಾಹಿರವಾಗಿ ಬೇಡಿಕೆ ಪೂರೈಸಲು ಸಾಧ್ಯವಿಲ್ಲ. ಈ ಬಗ್ಗೆ ನೂರ ಎಂಟು ಸಿಬ್ಬಂದಿಗಳಿಗೆ ಮನವರಿಕೆ ಮಾಡಿಕೊಡಲಾಗಿದ್ದು, ಮುಷ್ಕರ ನಡೆಸದಂತೆ ಮನವಿ ಮಾಡಲಾಗಿದೆ. ಇದಕ್ಕೂ ಮೀರಿ ಸಿಬ್ಬಂದಿಗಳು ಮುಷ್ಕರಕ್ಕೆ ಮುಂದಾದರೆ ಪರ್ಯಾಯ ವ್ಯವಸ್ಥೆಗೆ ಸರ್ಕಾರ ಸಿದ್ಧವಿದ್ದು, ಸಾರ್ವಜನಿಕರು ಆತಂಕ ಪಡೋ ಅಗತ್ಯವಿಲ್ಲ ಎಂದು ಟ್ವೀಟ್.
ಸೊ ಅದರಿಂದ ಈಗ ಚುನಾವಣೆ ಸಂದರ್ಭ ಬೇರೆ, ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಇದೆ, ನಾವು ಹೊಸ ಚೇಂಜಸ್ಸು ಕೂಡ ಮಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ. ಈಗ ಇರೋದನ್ನು ಅವ್ರಿಗೆ ನಾವು ಹೇಳಿದ್ದೀವಿ, ನಿಮಗೆ ಏನು ಬರಬೇಕಾಗಿರುವಂಥ ಸಂಬಳ ಏನಿದೆ ಅದನ್ನು ಪೂರ್ತಿಯಾಗಿ ನಾವು ಕೊಡ್ತೀವಿ, ಕೊಡ್ತಾ ಇದ್ದೀವಿ. ನಾವು ಅದರಲ್ಲಿ ಯಾವುದೇ ರೀತಿಯ ಕಡಿತ ಇಲ್ಲ. ಪೂರ್ತಿ ಏನು ಮಿನಿಮಮ್ ವೇಜಸ್ ಪ್ರಕಾರ ಅವ್ರಿಗೆ thirty five on thirty four thousand thirty five thousand ಸಂಬಳ ಬರ್ತದೆ ಅವ್ರಿಗೆ, ಏನು ಕಮ್ಮಿ ಏನಿಲ್ಲ.
ಪ್ರತಿಯೊಬ್ಬರು ಅದನ್ನು ಅದನ್ನು ಕೊಡ್ತೀವಿ ನಾವು. ನ್ಯಾಯಯುತವಾದಂಥ ನಾವು ಆ- ಆ- ಆ ಹಣ ಏನು ಮುಟ್ಟಬೇಕು ಅವ್ರಿಗೆ ಮುಟ್ಟಿಸ್ತೀವಿ.
ಬಟ್ ಅವರು ಆರೋಪ ಮಾಡ್ತಿರೋದು ಮೂರು ತಿಂಗಳಿಂದ ಸಂಬಳ ಆಗಿಲ್ಲ ಅನ್ನೋದನ್ನು ಕೂಡ ಅವ್ರು ಮೆನ್ಷನ್ ಮಾಡ್ತಿದ್ದಾರೆ ಸರ್.
ಇಲ್ಲ, ಅದು ಅವ್ರಿಗೂ ಅವರು ಸಂಬಳ ಏನಾಗೈತೆ. ಸೊ ಅದರಿಂದ ಈಗ ಚುನಾವಣೆ ಸಂದರ್ಭ ಬೇರೆ, ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಇದೆ. ನಾವು ಹೊಸ ಚೇಂಜಸ್ಸು ಕೂಡ ಮಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ ಅಂತ ಇರೋದನ್ನು ಅವ್ರಿಗೆ ನಾವು ಹೇಳಿದ್ದೀವಿ. ನಿಮಗೆ ಏನು ಬರಬೇಕಾಗಿರುವಂಥ ಸಂಬಳ ಏನಿದೆ ಅದನ್ನು ಪೂರ್ತಿಯಾಗಿ ನಾವು ಕೊಡ್ತೀವಿ, ಕೊಡ್ತಾ ಇದ್ದೀವಿ. ನಾವು ಅದರಲ್ಲಿ ಯಾವುದೇ ರೀತಿಯ ಕಡಿತ ಇಲ್ಲ. ಪೂರ್ತಿ ಏನು ಮಿನಿಮಮ್ ವೇಜಸ್ ಪ್ರಕಾರ ಅವ್ರಿಗೆ thirty five on thirty four thousand thirty five thousand ಸಂಬಳ ಬರ್ತದೆ ಅವ್ರಿಗೆ, ಏನು ಕಮ್ಮಿ ಏನಿಲ್ಲ ಪ್ರತಿಯೊಬ್ಬರು. ಅದನ್ನು ಅದನ್ನು ಕೊಡ್ತೀವಿ ನಾವು. ನ್ಯಾಯಯುತವಾದಂಥ ನಾವು ಆ- ಆ- ಆ ಹಣ ಏನು ಮುಟ್ಟಬೇಕು ಅವ್ರಿಗೆ ಮುಟ್ಟಿಸ್ತೀವಿ.
ಬಟ್ ಅವರು ಆರೋಪ ಮಾಡ್ತಿರೋದು ಮೂರು ತಿಂಗಳಿಂದ ಸಂಬಳ ಆಗಿಲ್ಲ ಅನ್ನೋದನ್ನು ಕೂಡ ಅವ್ರು ಮೆನ್ಷನ್ ಮಾಡ್ತಿದ್ದಾರೆ ಸರ್.
ಇಲ್ಲ, ಅದು ಅವ್ರಿಗೂ ಅವರು ಸಂಬಳ ಏನಾಗೈತೆ ಮ- ಹಣ ಈಗ ನಾವು ಪ್ರೆಸ್ ಒಂದು ಸ್ಟೇಟ್ಮೆಂಟ್ ರಿಲೀಸ್ ಮಾಡ್ತೀವಿ. ಅವ್ರಿಗೆ ಏನು ಕೊಡಬೇಕಾಗಿರುವಂಥದ್ದು ಅದನ್ನು ಬಿಡುಗಡೆ ಮಾಡಿ ಮಾಡ್ತಾ ಇದ್ದೀವಿ, ಮಾಡಿದ್ದೀವಿ. ಮತ್ತು ಅವ್ರ ಡಿಮಾಂಡ್ ಬೇರೆ ಇದೆ. ಅವ್ರಿಗೆ ಆ ಏನು ಎಕ್ಸೆಸ್ ಅಮೌಂಟ್ ಹೋಗಿತ್ತು ಅದನ್ನು ಕಡಿತ ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಅದು ಮಾಡೋಕ್ಕಾಗಲ್ಲ, ಅಷ್ಟೇ ಇರುವುದು.
ಸರ್, ಈಗ ಇನ್ನೊಂದು
ಮುಖ್ಯವಾಗಿ ಆ- ಆ ವಿಷಯ ಅಷ್ಟು ಆ ವಿಷಯದಲ್ಲಿ ಅವ್ರ ಎಕ್ಸೆಸ್ ಅಮೌಂಟನ್ನು ನೀವು ಆ, ಬಿಟ್ಕೊಡಿ ಅಂತ ಕೇಳ್ತಾ ಇದ್ದಾರೆ. ಅದನ್ನು ಬಿಟ್ಕೊಡೋಕ್ಕಾಗಲ್ಲ, ಯಾಕಂದ್ರೆ ನಮ್ಮ ಬಜೆಟ್ ಇರೋದು ಅಷ್ಟು. ಅವ್ರಿಗೆ ಎಷ್ಟು ಕೊಡಬೇಕಾಗಿರೋದಕ್ಕೆ ಅನುದಾನ ಅಷ್ಟು ಇಟ್ಕೊಂಡಿದ್ದೀವಿ, ಅಷ್ಟು ಕೊಡ್ತಾ ಇದೀವಿ ನಾವು. ಅದರಲ್ಲಿ ಏನು ಸಮಸ್ಯೆ?
ಈಗ ನೆಕ್ಸ್ಟ್ ಏನ್ ಸರ್ ಅವರು
ಸರ್, ಈಗ ಕಳೆದ ಸರ್ಕಾರದಲ್ಲಿ ಕಳೆದ ಸರ್ಕಾರ ಇದ್ದಂಥ ಸಮಯದಲ್ಲಿ ಆಗಿನ ಡಿ ಡಿ ಏನಿದ್ರಲ್ಲ ಇದ್ರದ್ದು ಅವರು ಮಾಡಿರುವಂಥ ತಪ್ಪದು.
ತಪ್ಪಂದ್ರೆ ಎಲ್ರಿಗೂ ಗೊ- ಗೊ- ತಪ್ಪು ಮಾಡಿದ್ದಾರೆ, ಪರ್ಮಿಷನ್ ತಪ್ಪು ಆಗಿದೆ, ಅದು ಎಕ್ಸೆಸ್ ಅಮೌಂಟ್
ಬಟ್ ಈಗೇನು
ಇದರಲ್ಲಿ ಆ ಕಂಪ್ನಿ ಕೂಡ ಶಾಮೀಲಾಗಿದೆ ಅಲ್ವಾ ಸರ್?
ಹೋಗಿದೆ.
ಅವ್ರ ಮೇಲೆ ಏನಾಗ್ತದೆ?
ಹಿಂದಿನ ಅದು ಆ್ಯಕ್ಚುಲಿ ನಾನು ಹೇಳಿದ್ದೀನಿ, ಬರ್ದಿದ್ದೀನಿ ಫೈಲಲ್ಲಿ, ಯಾರು ಏನು ಇದು ಇದು ಮಾಡಿದ್ದಕ್ಕೆ ಅದೇನು ಕ್ರಮ ತಗೊಳ್ಬೇಕು ತಗೊಳ್ಳಿ ಅಂತ ಹೇಳಿದ್ದೀನಿ.
ಅದೇ ಏನಂತ?
ಅದು ಬೇರೆ ಪ್ರಶ್ನೆ. ಅದು ಅವರು ವಿದೌಟ್ ಪ್ರಾಪರ್ ಅಥರೈಸೇಷನ್ ಮಾಡಿಬಿಟ್ಟಿದ್ದಾರೆ, ಆಯಿತಾ?
ಸಚಿವ್ರ ಗಮನಕ್ಕೂ ಇಲ್ಲ, ಕ್ಯಾಬಿನೆಟ್ ಗಮನಕ್ಕೂ ಬಂದಿಲ್ಲ ಸರ್ ಅದು.
ಕರೆಕ್ಟ್ ಕರೆಕ್ಟ್ ಅದಕ್ಕೆ ವಿದೌಟ್ ಅಥರೈಸೇಷನ್ ಆಗಿರೋದು. ಅದನ್ನು ನಾವು ಬೆ- ನಾವು ಈಗ ಅದು ಸರಿಪಡಿಸಲೇಬೇಕು. ಆಯ್ತು, ನಾವು ಅಕೌಂಟಬಲ್ ತಾನೇ. ನಾಳೆ ಸಿ- ಇಲ್ಲಿ ಆಡಿಟ್ ಮಾಡ್ತಾರೆ ನಮ್ಮೆಲ್ಲ ಎಕ್ಸ್ಪೆಂಡಿಚರ್ನ ಪಬ್ಲಿಕ್ ಅಕೌಂಟ್ಸ್ ಕಮಿಟಿಗೂ.
ಸರ್, ಈಗ ಅದೇನಾಗ್ತಾಯಿದೆ, ನೀವು ಮಾಡ್ತಾ ಇದ್ದೀರಿ ಅನ್ನಂಗೆ ಆಗ್ತಾ ಇದೆ ಸರ್ ಈಗ. ಯಾಕಂದರೆ
ನಮ್ಮ ಸರ್ಕಾರ ಅವಧಿಯಲ್ಲಿ ಆಗಿಲ್ಲ, ಹಿಂದಿನ ಸರ್ಕಾರ ಮಾನ್ಯ ಅಶೋಕ್ ಅವರೇ, ನಿಮ್ಮ ಸರ್ಕಾರ ಇದ್ದಾಗಲೇ ಆಗಿರುವಂಥದ್ದು ಇದು, ಆಯಿತಾ?
ಹಾಂ.
ಹಿಂದಿನ ಬಿ ಜೆ ಪಿ ಸರ್ಕಾರ ಇದ್ದಾಗ ಆದಂಥ ಲೋಪ. ಅದಕ್ಕೆ ನಾನು ಯಾರು ಗೌರ್ಮೆಂಟ್ನ ಬ್ಲೇಮ್ ಮಾಡ್ತಾ ಇಲ್ಲ. ಅಲ್ಲಿ ಇರುವಂಥ ಅವ್ರು ಅವ್ರನ್ನ ನಾನು ಅಶೋಕನ್ನು ಬ್ಲೇಮ್ ಮಾಡ್ತಾ ಇಲ್ಲ, ಅಥವಾ ಅವತ್ತಿನ ಸಿ ಎಮ್ನ ಬ್ಲೇಮ್ ಮಾಡ್ತಾ ಇಲ್ಲ. ಅವತ್ತು ಡಿಪಾರ್ಟ್ಮೆಂಟಲ್ಲಿ ಲೋಪ ಆಗ್- ಆಗಿದೆ. Without proper authorisation excess amount ಕೊಟ್ಬಿಟ್ಟಿದ್ದಾರೆ. ಅದನ್ನು ರಿಕವರಿ ಆಗಬೇಕಷ್ಟೇ. ನಾವು ಎಷ್ಟು ಅವ್ರಿಗೆ ಅನುದಾನ ಕೊಡಬೇಕು ಅಷ್ಟರಲ್ಲೇ ಅವರು ಅವರು ಇಡೀ ವ್ಯವಸ್ಥೆ ಮೇಂಟೈನ್ ಮಾಡಬೇಕು. ಅದಕ್ಕೋಸ್ಕರ ಅದು ಮಾತ್ರ ಮಾಡ್ತಾ ಇದೀವಿ ಹೊರತು ಬೇರೆ ಇನ್ನೇನಿಲ್ಲ.
ಈಗ ಅಲ್ಲಿ ಸಭೆ ಮಾಡಿದ್ದಾರೆ ಅವರು, ನಾವು ಟೈಮ್ ಕೊಟ್ಟು ನೋಡ್ತೀವಿ, ಇಲ್ಲಾಂದ್ರೆ ಮುಷ್ಕರಕ್ಕೆ ಹೋಗ್ತೀವಿ ಅಂತಾನೆ ಹೇಳ್ತಿದ್ದಾರೆ ಅವರು.
ನೋಡಿ, ನಾವು ಅವ್ರಿಗೆ ಹೇಳಿದ್ದೀವಿ, ನ- ನೋಡಿ ನಾವು ಅವ್ರಿಗೆ ಹೇಳಿದ್ದೀವಿ, ಒಂದು ಚುನಾವಣೆ ನೀತಿ ಸಮಿತಿ ಇದೆ. ಸಮಿತಿ ಇರೋದ್ರಿಂದ ನಾವು ಎಲ್ಲ ಡಿಸಿಷನ್ಸ್ ಗೌರ್ಮೆಂಟ್ಗೆ, ಕ್ಯಾಬಿನೆಟ್ಗೆ ಎಲ್ಲ ತೊಗೊಂಡು ಹೋಗುವಂಥದ್ದು ಆ ಥರ ಇದ್ದರೆ ಅದು ಈಗೇನು ಮಾಡೋಕ್ಕಾಗಲ್ಲ. ಸೊ ಮುಷ್ಕರ ಕೈ ಬಿಡಬೇಕು. ಅವ್ರೇನಾದ್ರು ಮುಷ್ಕರ ಕೈ ಬಿಡದೆ ಹೋದರೆ ನಾವು ಪರ್ಯಾಯ ವ್ಯವಸ್ಥೆ ಮಾಡಬೇಕಾಗ್ತದೆ. ಯಾಕಂದರೆ ನಾವು ಪರ್ಯಾಯ ಅಂತಂದರೆ ನಾವು ಹಿಂದೆ ಬೇ- ಬೇರೆ ನ- ನಮ್ಮ ಡ್ರೈವರ್ಸ್ ಇದ್ದಾರೆ, ಬೇರೆಯವ್ರನ್ನ ನಾವು ನಾವು ತೊಗೊಂಡು ನಡೆಸ್ಬೇಕಾಗ್ತದೆ.
ಅಂದ್ರೆ ಏನ್ ಸರ್ ಪರ್ಯಾಯ ಅಂತ?
ನಾವು ನಿಲ್ಸೋಕ್ಕಾಗಲ್ಲ, ನಾವು ನಿಲ್ಸೋಕ್ಕಾಗೋದಿಲ್ಲ, ಆಯಿತಾ?
ಹಾಗಿದ್ರೆ ನಾಳೆ ವ್ಯತ್ಯಯ ಆಗುತ್ತಾ ಸರಿ ಅಲ್ಲಿ?
ವ್ಯತ್ಯಯ ಏನಾಗೋದಿಲ್ಲ, ನಾವು ಪರ್ಯಾಯ ವ್ಯವಸ್ಥೆ ಮಾಡ್ಕೊಳ್ಳೋಕೆ ಕೂಡ ರೆಡಿ ಇದ್ದೀವಿ. ಆದರೆ ನಮ್ಮಿಂದ ಅವ್ರಿಗೆ ಏನೂ ಅನ್ಯಾಯ ಮಾಡ್ತಾ ಇಲ್ಲ. ಅವ್ರಿಗೆ ಅವ್ರಿಗೆ ಕೊಡುವಂಥ ಹಣ ಎಷ್ಟು ಬರಬೇಕು ಅಷ್ಟು ಕೂಡ ಅವ್ರಿಗೆ ಕೊಡ್ತೀವಿ. ಅದ್ರ ಬಗ್ಗೆ ನಮ್ಮಿಂದ ಏನು, ಮತ್ತು ಅವ್ರು ನಮ್ಮ ಎಂಪ್ಲಾಯೀಸ್ ಅಲ್ಲ, ಅವರ ಏಜೆನ್ಸಿ ಎಂಪ್ಲಾಯೀಸು. ಆ ಏಜೆನ್ಸಿಯವರು ಅವ್ರ ಜೊತೆ ಅದನ್ನು ಸರಿಪಡಿಸ್ಕೋಬೇಕು. ನಾವು ಎಷ್ಟು ಹಣ ಬಿಡುಗಡೆ ಮಾಡಬೇಕು ಅದನ್ನು ಬಿಡುಗಡೆ ಮಾಡ್ತಾಯಿದ್ವಿ. ಒಂದು ಡೀಟೇಲ್ ಪ್ರೆಸ್ ನೋಟು ಕೂಡ ನಿಮ್ಗೆ ಕಳಿಸ್ಕೊಡ್ತೀವಿ. ಇನ್ನೇನು ಒಂದು ಅರ್ಧ ಗಂಟೆ ಒನ್ ಒನ್ ಅವರಲ್ಲಿ ಅದನ್ನು ಇಶ್ಯೂ ಮಾಡ್ತೀವಿ with facts and figures. So ಇದನ್ನು ಅವರು ನನ್ನ ಮನವಿ ಅವರಲ್ಲಿ ನೋಡಿ, ಈಗ ಒಂದು ಚುನಾವಣೆ ಮಧ್ಯದಲ್ಲಿ ಒಂದು ಕ್ಲಿಯರಾಗಿ ಹೇಳ್ತೀನಿ, ಅನುದಾನದ ಕೊರತೆ ಇಲ್ಲವೇ ಇಲ್ಲ. ಇದು ಹಣ ಅನುದಾನ ಕೊರತೆ ಇದೆ ಅಂತ ನಾವು ಸಂಬಳ ಕೊಡ್ತಾ ಇಲ್ಲ ಅಂತ ಅದು ಸುಳ್ಳು. ನಮ್ಮ ಹತ್ರ ಹಣ ಇದೆ, ಆದರೆ ನಮ್ಮ ಒಡಂಬಡಿಕೆ ಪ್ರಕಾರ ಎಷ್ಟು ಕೊಡಬೇಕು. ಈಗ ನಿಮಗೆ ನಾನು ಮೂವತ್ತು ಸಾವಿರ ರೂಪಾಯಿ ತಿಂಗಳಿಗೆ ಕೊಡಬೇಕು, ನಿಮಗೆ ನಾನು ಮೂವತ್ತು ಸಾವಿರ ರೂಪಾಯಿಗಿಂತ ಕಮ್ಮಿ ಕೊಟ್ಟರೆ ನೀವು ನಮಗೆ ಪ್ರತಿಭಟನೆ ಮಾಡ್ಬೋದು. ನಾನು ನಿಮ್ಗೆ ಎಷ್ಟು ಕೊಡಬೇಕು ಅಷ್ಟು ಕೊಡ್ತಾ ಇದ್ದೀನಿ. ಮಧ್ಯದಲ್ಲಿ ಹಿಂದಿನ ಸರ್ಕಾರದಾದಂಥ ಒಂದು ಲೋಪವನ್ನು ಸರಿಪಡಿಸುವಂಥದ್ದು ಕೂಡ ಹಣಕಾಸಿನ ವ್ಯವಸ್ಥೆಯಲ್ಲಿ ನಾವು ಮಾಡಲೇಬೇಕಾಗ್ತದೆ. ಅದನ್ನು ಮಾಡ್ತಾ ಇದ್ವಿ ಅಷ್ಟೇ ಹೊರತು ಬೇರೆ ಇನ್ನೇನೂ ಇಲ್ಲ.
ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಉನ್ನತಾಧಿಕಾರಿಗಳ ಸಭೆಯನ್ನ ಗೌಪ್ಯವಾಗಿ ಕರೆದಿದ್ದಾರೆ. ಹಾಗೆ ಪ್ರಜ್ವಲ್ ರೇವಣ್ಣ ಕೇಸಲ್ಲಿ ಕೂಡ ಯಾರನ್ನ ಆರೋಪಿಗಳಾಗಿ ಮಾಡಬೇಕು ಬಿಡಬೇಕು ಎನ್ನುವಂತಹ ಚರ್ಚೆ ಕೂಡ ನಡೀತಾ ಇದೆ. ಏನಪ್ಪ ಈ ಸ್ಟೋರಿ ಅಂತೀರಾ? ಇಲ್ಲಿದೆ ನೋಡಿ.
ವಕೀಲ ದೇವರಾಜೇಗೌಡ ಸುದ್ದಿಗೋಷ್ಠಿ. ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿ ಕರೆದಿರುವಂತಹ ದೇವರಾಜೇಗೌಡ ಮೊನ್ನೆಯಷ್ಟೇ ಸರ್ಕಾರವೇ ಬೀಳಲಿದೆ ಅಂತ ಹೇಳಿಕೆ ನೀಡಿದ್ದ ವಕೀಲ ಸುದ್ದಿಗೋಷ್ಠಿಯಲ್ಲಿ ಭಯಾನಕ ವಿಚಾರ ಬಯಲಿಗೆ ಬರೋ ಸಾಧ್ಯತೆ. ತುರ್ತು ಪತ್ರಿಕಾಗೋಷ್ಠಿ ಕರೆದಿದ್ದೇನೆ. ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಉನ್ನತ ಅಧಿಕಾರಿಗಳ ಸಭೆಯನ್ನ ಗೌಪ್ಯವಾಗಿ ಕರೆದಿದ್ದಾರೆ. ಪ್ರಜ್ವಲ್ ರೇವಣ್ಣ ಕೇಸಲ್ಲಿ ಯಾರನ್ನ ಆರೋಪಿಗಳಾಗಿ ಮಾಡಬೇಕು ಬಿಡಬೇಕು ಅಂತ ಚರ್ಚೆ ಆಗಿದೆ. ನನ್ನ ಜೀವನದ ಹೋರಾಟ ಇದ್ದದ್ದು ಎಚ್ ಡಿ ರೇವಣ್ಣ ವಿರುದ್ಧ. ನನ್ನ ಹೋರಾಟದ ಪ್ರತಿಫಲ ನಿಜವಾದ ನ್ಯಾಯ ಸಿಕ್ಕಿದೆ ಅಂದ್ಕೊಂಡಿದ್ದೆ. ಇದನ್ನೇ ಅಸ್ತ್ರವಾಗಿ ಇಟ್ಕೊಂಡು ಕೆಲ ಕಿಡಿಗೇಡಿ ರಾಜಕಾರಣಿಗಳು ಅಸ್ತ್ರವಾಗಿ ಇಟ್ಕೊಂಡಿದ್ದಾರೆ. ಎಸ್ಐಟಿ ಮುಖ್ಯಸ್ಥರು ಹಾಗೂ ತನಿಖಾಧಿಕಾರಿಗಳನ್ನ ಎರಡು ಬಾರಿ ಭೇಟಿಯಾಗಿದ್ದೀನಿ. ಸಾಕ್ಷಿಯನ್ನಾಗಿ ನನ್ನ ಹೇಳಿಕೆ ಪಡೆದಿದ್ದಾರೆ. ಕೆಲವು ಕಹಿ ಸತ್ಯ ಹೇಳಬೇಕಾಗಿದೆ.
ತಡೆಯಾಗದೆ ಇದ್ರೂ ಕೂಡ ಅಶ್ಲೀಲ ವಿಡಿಯೋ ಪೆನ್ಡ್ರೈವ್ ಹಂಚಿರೋ ಬಗ್ಗೆ ಹಾಸನದಲ್ಲಿ ಎಫ್ಐಆರ್ ಆಗಿದೆ. ಅಶ್ಲೀಲ ವಿಡಿಯೋ ಆಗಿದ್ರೂ ಹೆಣ್ಣು ಮಕ್ಕಳ ಮುಖವನ್ನ ಮರೆಮಾಚಿಲ್ಲ. ಕಾರ್ತಿಕ್ ನನ್ನ ಕಚೇರಿಗೆ ಬಂದು ನನ್ನ ಕೈಗೆ ಈ ಕಾಪಿ ಕೊಡ್ತಾನೆ, ಇದರ ಜೊತೆಗೆ ಒಂದು ಪೆನ್ಡ್ರೈವ್ ಕೂಡ ಕೊಡ್ತಾನೆ. ಎಂಬತ್ತ ಎಂಟನೇ ಪ್ರತಿವಾದಿಯಾಗಿ ಇದರಲ್ಲಿ ಕಾರ್ತಿಕ್ ಇದ್ದಾರೆ. ನಾನು ವಿಚಾರಣೆಗೆ ಹೋದಾಗ ನನ್ನ ಹೇಳಿಕೆ ಪಡೆದಿದ್ದಾರೆ, ದಾಖಲೆ ಕೊಟ್ಟಿದ್ದೇನೆ. ನಾನು ಹೇಳಿಕೆಯಲ್ಲಿ ಬಹಳ ಪ್ರಮುಖ ಅಂಶವನ್ನ ಉಲ್ಲೇಖ ಮಾಡಿದ್ದೀನಿ. ಕಾರ್ತಿಕ್ ನನ್ನ ಮನೆಗೆ ಬಂದಿರೋ ವಿಡಿಯೋ ಇದೆ. ಲ್ಯಾಪ್ಟಾಪ್ನಲ್ಲಿ ಕಾರ್ತಿಕ್ ಮನೆಗೆ ಬಂದಿರೋ ವಿಡಿಯೋ ಪ್ರದರ್ಶಿಸಿದ ದೇವರಾಜೇಗೌಡ. ಇದನ್ನ ನಾನು ಸಿಬಿಐಗೆ ಕೊಡ್ತೀನಿ. ಮನೆಗೆ ಬಂದು ಫೈಲ್ ಹಾಗೂ ಪೆನ್ಡ್ರೈವ್ ಕೊಟ್ಟ, ಸ್ಟೇ ವೇಕೆಂಟ್ ಮಾಡುವಂತೆ ಕೇಳಿಕೊಂಡ. ಕಾರ್ತಿಕ್ ಹೇಳಿದ್ನಲ್ಲ ವಿಡಿಯೋದಲ್ಲಿ, ಇದಕ್ಕೆಲ್ಲ ಕಾರಣ ಸರ್ಕಾರದ ಮಹಾನ್ ನಾಯಕ ಪುಟ್ಟರಾಜು ಅಲಿಯಾಸ್ ಪುಟ್ಟಿ ಅನ್ನೋರ ಮೂಲಕ ಪೆನ್ಡ್ರೈವ್ ಬೆಂಗಳೂರಿಗೆ ಬಂತು. ಶ್ರೀ ಜ್ಯೋತಿಷಾಲಯ ಜ್ಞಾನ ಮಂದಿರ ಶ್ರೀ ಚೌಡೇಶ್ವರಿ ಹಾಗೂ ಇಡಗುಂಜಿ ಮಹಾಗಣಪತಿ ದೇವರ ಆರಾಧಕರು ನಮ್ಮಲ್ಲಿ ದೇವಾಲಯ ಪ್ರತಿಷ್ಠಾಪನೆ, ಗೃಹ ಪ್ರವೇಶ, ಮದುವೆ, ನಾಮಕರಣ, ವಿಶೇಷವಾಗಿ ಶ್ರೀರಂಗಪಟ್ಟಣದಲ್ಲಿ ಅವಿವಾಹಿತರಿಗೆ ಕದಲಿ ವಿವಾಹ, ಕುಂಭ ವಿವಾಹ ಹಾಗೂ ಮೋಕ್ಷನಾರಾಯಣ ಬಲಿಯನ್ನ ಮಾಡಿಸಿಕೊಡಲಾಗುತ್ತೆ. ಅಷ್ಟೇ ಅಲ್ಲದೆ ಜಾತಕ ವಿಶ್ಲೇಷಣೆ, ವಧುವರ ಸಾಲಬಳಿ, ಜನ್ಮಪತ್ರಿಕಾ ರಚನೆ, ಕೈಬರಹ ಜಾತಕವನ್ನ ಬರೆದುಕೊಡಲಾಗುತ್ತೆ. ಈ ವಿಳಾಸಕ್ಕೆ ಒಮ್ಮೆ ಭೇಟಿ ಕೊಡಿ. ವೇದರತ್ನ ಶ್ರೀ ಗೌತಮ್ ಶರ್ಮಾ ದೇವಿಯ ಆರಾಧಕರು, ಶ್ರೀ ಜ್ಯೋತಿಷಾಲಯ, ಶ್ರೀ ಸಿದ್ದೇಶ್ವರ ಸ್ವಾಮಿ ದೇವಾಲಯ ಮುಂಭಾಗ, ಎನ್ಎಂಎಚ್ ಪಾರ್ಕ್ ಹತ್ತಿರ, ಸಿಡೇದಹಳ್ಳಿ, ನಾಗಸಂದ್ರ ಅಂಚೆ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಏಳು ಮೂರು. ದೂರವಾಣಿ ಸಂಖ್ಯೆ ಒಂಬತ್ತು ಎಂಟು ಎಂಟು ಆರು ಆರು ನಾಲ್ಕು ಎಂಟು ಒಂದು ಮೂರು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ನಾಲ್ಕು ಮೂರು ಐದು ಒಂದು ಮೂರು ಐದು ಆರು.
ಎಲ್ಲ ಕಡೆ ಇಡೀ ಹೋಬಳಿ ನಿಮ್ದು ಐತೆ ಅಲ್ಲಿ ಅರೇಹಳ್ಳಿ ಗ್ರಾಮದಲ್ಲಿ ಅಲ್ಲಿ ಹೋಗಿ ಅಲ್ಲಿ ಯಾರು ಇಲ್ಲಿಂದ ಹೋಗಿದ್ದು, ಎಷ್ಟು ಗಾಡಿ ಹೋಗಿದ್ದು, ಅಲ್ಲಿ ಎಷ್ಟು ಹಣ ಫೀಡ್ ಮಾಡಿದ್ರೆ. ಆಮೇಲೆ ಸ್ಕೈ ಬರ್ಡ್ ಅಂತ ಹೋಟೆಲ್ ಹಾಸನಲ್ಲಿ, ಸ್ಕೈ ಬರ್ಡ್ ಹೋಟೆಲ್ ಅಲ್ಲಿ ಇದೇ ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗಿರುವಂತ ಶ್ರೇಯಸ್ ಪಟೇಲ್ ಅವರು ಯಾವ ಸಂತ್ರಸ್ತ ಮಹಿಳೆಯನ್ನು ಕರ್ಕೊಂಡ್ಬಂದು ಮತ್ತೆ ಆ ಸಂತ್ರಸ್ತ ಮಹಿಳೆ ಕೈಲಿ ಎಫ್ I R ಆಗಿದೆ ಇವತ್ತು. ಆ ಮಹಿಳೆ ಹತ್ರ ಎಷ್ಟು ಅವರು ಮಾತಾಡಿದ್ದಾರೆ, ಸಿ ಸಿ ಕ್ಯಾಮೆರಾ ರೆಕಾರ್ಡ್ ಆಗಿದೆ ಅಲ್ಲಿ. ಇವರೇ ಅವ್ರು ಬೇಗ ಯಾರ್ಯಾರ ಮೇಲೆ ಎಷ್ಟೆಷ್ಟು ದುಡ್ಡು ಕೊಡ್ಬೇಕಂತ ದುಡ್ಡು ಕಳಿಸ್ತಾರೆ ಇವರೇ ಮಧ್ಯವರ್ತಿಗಳಿಂದ. ಯಾರ ಸಂತ್ರಸ್ತ ಮಹಿಳೆ ಕರ್ಕೊಂಬಂದವರಲ್ಲ ಅವ್ರಿಗೆ ಹಣ ಹಣ ಫೀಡ್ ಮಾಡ್ತಾ ಇದ್ರೆ ಬೇರೆ ಯಾರಿಗಲ್ಲ.
ಅವ್ರು ಕೇಳ್ಬೇಕು, ಯಾರೇ ಸಂತ್ರಸ್ತ ಮಹಿಳೆಯರವರಲ್ಲ, ನೀವು ಯಾರು ನಿಮ್ಮ ಹಾಸನದ ಯಾರು ಮಾಧ್ಯಮ ಸ್ನೇಹಿತರಿದ್ರೆ ಬೇಲೂರ್ಗೆ ಹೋಗಿ ಕೇಳಿ.
ಚಂದ್ರಣ್ಣ.
ಬೇಲೂರಿಗೆ ಅಲ್ಲಿ ಅರೇಹಳ್ಳಿ ಅಂತ ಒಂದು ಊರಿದೆ, ಅಲ್ಲಿ ಅರೇಹಳ್ಳಿ ಊರಲ್ಲಿ ಯಾರು ಹೋಗಿದ್ರು, ಯಾರು ಭೇಟಿ ಮಾಡಿ, ಯಾರು ಕರ್ಕೊಂಡ್ ಬಂದ್ರು ಅಂತ ಹೇಳಿ. ಯಾರು ದುಡ್ಡು ಕೊಟ್ಟರು ಸತ್ಯ ಗೊತ್ತಾಗ್ತದೆ ನಿಮ್ಗೆ. ನಾನು ಹೇಳಿದ್ರೆ ದ್ವೇಷಕ್ಕೆ ಎಲ್ಲ ಕಡೆ ಇಡೀ ಹೋಬಳಿ ನಿಮ್ದು ಐತೆ ಅಲ್ಲಿ ಅರೇಹಳ್ಳಿ ಗ್ರಾಮದಲ್ಲಿ. ಅಲ್ಲಿ ಹೋಗಿ ಅಲ್ಲಿ ಯಾರು ಇಲ್ಲಿಂದ ಹೋಗಿದ್ದು, ಎಷ್ಟು ಗಾಡಿ ಹೋಗಿದ್ದು, ಅಲ್ಲಿ ಎಷ್ಟು ಹಣ ಫೀಡ್ ಮಾಡಿದ್ರೆ. ಆಮೇಲೆ ಸ್ಕೈ ಬರ್ಡ್ ಅಂತ ಹೋಟೆಲ್ ಹಾಸನಲ್ಲಿ, ಸ್ಕೈ ಬರ್ಡ್ ಹೋಟೆಲ್ ಅಲ್ಲಿ ಇದೇ ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗಿರುವಂತ.
ವೀಕ್ಷಕರೇ, ಇದಿಷ್ಟು ಈ ಕ್ಷಣದ ಸುದ್ದಿ ಆಗಿತ್ತು. ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಏಯ್ಟಿ ಒನ್ ಕನ್ನಡ. ಇದು ಸತ್ಯದ ಪ್ರತಿಬಿಂಬ, ಸದಾ ನಿಮ್ಮೊಂದಿಗೆ.